ಬಿಜೆಪಿಯಲ್ಲಿ ಬೆಳೆಯುತ್ತಿರುವ ಎಲ್ಲ ನಾಯಕರನ್ನ ಸೋಲಿಸಿ ಮೂಲೆಗುಂಪು ಮಾಡುವಲ್ಲಿ yadiyurappa ನವರ ಪಾತ್ರ ಮಹತ್ತರವಾದದ್ದು. ತಮಗೆ ಜಿಲ್ಲೆಯ 7 ತಾಲೂಕುಗಳಲ್ಲಿಯೂ ಹಾಗೂ ಪಕ್ಕದ ಬೈಂದೂರು ತಾಲೂಕಿನಲ್ಲಿಯೂ ಉತ್ತಮ ಜನಬೆಂಬಲ ದೊರೀತಾ ಇದೆ ಅಂತ ಬಿಜೆಪಿಯಲ್ಲಿ ಬಂಡಾಯ ಎದ್ದಿರುವ KS Eshwarappa ಹೇಳಿದ್ದಾರೆ. ಸಾಗರ ಪಟ್ಟಣದಲ್ಲಿ ಬೆಳಗ್ಗೆ ಭದ್ರಕಾಳಿ ಸಭಾಭವನದಲ್ಲಿ ಕಾರ್ಯಕರ್ತರ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಬಿಜೆಪಿ ಇಂದು ಕೇವಲ ಒಂದು ಕುಟುಂಬದ ಕಪಿಮುಷ್ಟಿಯಲ್ಲಿದೆ.
ಹಾಗಾಗಿ
ಹಿಂದೂ ಪರ ಹೋರಾಟದ ಧ್ವನಿಯಾಗಿ ತಾನು ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿದ್ದೇನೆ ಎಂದರು.
ಮೋಸಕ್ಕೆ ಸರಿಯಾದ ಉತ್ತರ ನಾವು ಕೊಡ್ತೇವೆ. ನಿಮಗೆ ಇಡೀ ಒಕ್ಕಲಿಗ ಸಮಾಜ ಈ ಬಾರಿ ಚುನಾವಣೆ ಗೆಲ್ಲಿಸ್ತೇವೆ. ಈ ಮಾತನ್ನು ಇಡೀ ಸಮಾಜ ಹೇಳ್ತಾ ಇದೆ. ನಾನು ಹೇಳಿದೆ, ಈ ರೀತಿ ಜಾತಿ ಹೆಸರು ಹೇಳ್ಕೊಂಡು ನೀವು ಬೆಂಬಲ ನನಗೆ ಕೊಡೋದಕ್ಕಿಂತ ನಾನೊಬ್ಬ ರಾಷ್ಟ್ರೀಯವಾದಿ ಅನ್ನಂತ ಬೆಂಬಲ ಕೊಟ್ಟರೆ ಚಂದ ಅಂತ ಹೇಳಿದೆ ನಾನು. ಅವಾಗ ಅವ್ರೇನ್ ಹೇಳ್ತಾರೆ, ಸರ್ ನಾವು ಕಾಂಗ್ರೆಸ್ನವರು ಒಕ್ಕಲಿಗರಲ್ಲಿದ್ದೇವೆ, ನಾವು JDSನವರು ಒಕ್ಕಲಿಗರಲ್ಲಿದ್ದೇವೆ, ಹಾಗಾಗಿ ಮೋಸಕ್ಕೆ ಸರಿಯಾದ ಉತ್ತರ ನಾವು ಕೊಡ್ತೇವೆ. ಅನ್ಯಾಯ ಆಗಿದೆ, ಇಡೀ ಮೀನುಗಾರ ಸಮೂಹ ನಾವು ನಿಮ್ ಜೊತೆ ನಿಲ್ತೇವೆ. ನಾನು ಯಾಕೆ ಎಲ್ಲ ಅಂಶಗಳು ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ ಅಂತಂದ್ರೆ, ಎಲ್ಲಾ ಸಮೂಹವನ್ನು ಕೂಡ ಒಟ್ಟಾಗಿ ತಗೊಂಡು ಚುನಾವಣೆ ಗೆದ್ದು ಭಾರತೀಯ ಜನತಾ ಪಾರ್ಟಿಯ ಪಾದಕ್ಕೆ ಹೋಗ್ತೇನೆ. ನರೇಂದ್ರ ಮೋದಿಗೆ ನಿಮ್ಮೆಲ್ಲರ ಪರವಾಗಿ ಪ್ರೈಮ್ ಮಿನಿಸ್ಟರ್ ಆಗಿ ಅಲ್ಲೋಗಿ ಕೈ ಎತ್ತುತ್ತೇನೆ. ಇದು ನನ್ನ ನಂಬಿಕೆ, ಇದು ನನ್ನ ವಿಶ್ವಾಸ. ಕೊಡ್ತೇವೆ, ಈಶ್ವರಪ್ಪ ನಿಮಗೆ ಬೆಂಬಲ ಕೊಡ್ತೇವೆ ಅಂತ ಮಾತು ಅವ್ರು ಹೇಳಿದಾಗ, ಈ ಚುನಾವಣೆಯಲ್ಲಿ ಎಲ್ಲ ಭಾಗದಲ್ಲೂ ಕೂಡ ನಿರೀಕ್ಷೆಗೆ ಮೀರಿ ಬೆಂಬಲ. ಬೈಂದೂರು shivamogga ಜಿಲ್ಲೆಯ 7 ಅಸೆಂಬ್ಲಿ ಕ್ಷೇತ್ರದ ಜೊತೆಗೆ ಬೈಂದೂರು ಒಂದು ಅಸೆಂಬ್ಲಿ ಕ್ಷೇತ್ರವೂ ಸೇರುತ್ತೆ ನಮಗೆ. ಅಲ್ಲಿ ಇದೇ ರೀತಿ ಹೆಣ್ಮಕ್ಳು ಗಂಡು ಮಕ್ಕಳು ಒಂದು 500 ಜನ ಸೇರ್ಬೋದು ಅಂತ ನಾನು ಅಲ್ಲಿ ಹೋದ್ರೆ 3,500 ಜನ ಸೇರ್ಕೊಂಡು ತೀರ್ಮಾನ ಮಾಡಿದ್ದಾರೆ, ಈಶ್ವರಪ್ಪನವರೇ ನೀವು ನಮ್ಮನ್ನು ಗೆಲ್ಲಿಸ್ತೀವಿ, ನೀವು ಯಾವ ಕಾರಣಕ್ಕೂ ಹಿಂದೆ ತಕ್ಕೋಬೇಡಿ. ಹೇಳಿದವರು ಯಾರು ವೇದಿಕೆಯಲ್ಲಿ? ಇಡೀ ಹಿಂದೂ ಸಂಘಕ್ಕೆ ಅನೇಕ ಚಿಕ್ಕಮಗಳೂರಿಂದ CT Ravi MLA ಸೋತರು. ಯಾಕೆ ಸೋತರು ನನ್ನ ವಿವರಕ್ಕೆ ಹೋಗಲ್ಲ, ಯಾರು ಸೋಲಿಸಿದ್ರು ಅಂತಲೂ ಹೋಗಲ್ಲ ನಾನು. ಆದ್ರೆ ಸೋಲೋ ಮುಂಚೆ ಮಂತ್ರಿ ಆಗಿದ್ರು, ಪಕ್ಷ ಇದ್ದವರಿಗೆ ನಿಮ್ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಭಾರತೀಯ ಜನತಾ ಪಾರ್ಟಿ ಕೆಲಸ ಮಾಡು. ಒಂದು ನಿಮಿಷ ಯೋಚನೆ ಮಾಡಿದ CT Ravi ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು. ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಆದರು ದೇಶಕ್ಕೆ. ತಮಿಳುನಾಡು, ಗೋವಾ, ಮಹಾರಾಷ್ಟ್ರದ ಇನ್ಚಾರ್ಜ್ ಆಗಿ ಕೆಲಸ ಮಾಡಿದ್ರು. ಆದ್ರೆ ಅಂತವರಿಗೆ ಟಿಕೆಟ್ ಸಿಗ್ಲಿಲ್ಲ MP election.
ಪ್ರತಾಪ್ ಸಿಂಹ ಮೈಸೂರಿನಲ್ಲಿ ಮುಖ್ಯಮಂತ್ರಿ ಏನೇ ತಪ್ಪು ಮಾಡಿದ್ರು ಕೂಡ, ಹಿಂದುತ್ವದ ಬಗ್ಗೆ ಏನೇ ಟೀಕೆ ಮಾಡಿದ್ರೆ ಯಾವ ಮುಲಾಜಿಲ್ದನೆ ಉತ್ತರ ಕೊಡ್ತಾ ಇದ್ದಂತ ಧೀಮಂತ ನಾಯಕ ಪ್ರತಾಪ್ ಸಿಂಹ ಅವರು ತೆಗೆದ್ರಲ್ಲಿಂದ. ಬಸವನಗೌಡ ಪಾಟೀಲ್ ಯತ್ನಾಳ್ ಮೂಲೆ ಗುಂಪು ಮಾಡಿದ್ರು. ಅನಂತ್ ಕುಮಾರ್ ಹೆಗಡೆ ಮೂಲೆ ಗುಂಪು ಮಾಡಿದ್ರು. ಯಾಕೆ? ಹಿಂದುತ್ವದ ಬಗ್ಗೆ ಮಾತಾಡೋದೇ ತಪ್ಪ? ಎಲ್ಲಿ ಇವರೆಲ್ಲ ಮುಂದೆ ಬಂದ್ಬಿಡ್ತಾರೋ, ಎಲ್ಲಿ ರಾಜ್ಯ ಇವ್ರ ಕೈಲಿ ಸಿಕ್ಬಿಡುತ್ತೋ ಅಂತ ಹೇಳಿ ಪಕ್ಕಕ್ಕೆ ಕಾರಣಾಂತರ ಏನೇನೋ ಕೊಟ್ಟು ಪಕ್ಕಕ್ಕೆ ಸರಿಸಿ ಒಂದೇ ಕುಟುಂಬವನ್ನು ಬೆಳೆಸಂತ ಪ್ರಯತ್ನ ನಡೀತಾ ಇದೆಯಲ್ಲ, ಅದರ ವಿರುದ್ಧ ನಾನು ಈ ಚುನಾವಣೆ ನಿಂತಿದ್ದೇನೆ. ಇದಕ್ಕೆ ನಿಮ್ಮ ಆಶೀರ್ವಾದ ಕೇಳ್ತಾ ಇದ್ದೇನೆ.